ನೋಡಿ, ಇದು ಆಟೋದಲ್ಲಿ ಪ್ರಯಾಣ ಮಾಡೋರಿಗೆ ಬಿಗ್ ಶಾಕ್ ಎದುರಾಗಿದೆ. ಕಾರಣ ಎಷ್ಟೇ, ಮತ್ತೆ ಏರಿಕೆ ಆಗುತ್ತಾ ಹಾಗಾದ್ರೆ ಆಟೋ ದರ ಎನ್ನುವಂತ ಪ್ರಶ್ನೆ. ಪ್ರತಿ ಒಂದು ಕಿಲೋಮೀಟರ್ಗೆ ಐದು ರೂಪಾಯಿ ಏರಿಕೆ ಆಗುವಂತ ಸಾಧ್ಯತೆ ಇದೆ. ಹೊಸ ವರ್ಷಕ್ಕೆ ಆಟೋ ದರ ಏರಿಕೆ ಆತಂಕ ಈಗ ಜನರಲ್ಲಿ ಮೂಡ್ತಾ ಇರುವಂತದ್ದು. ಡಿಸೆಂಬರ್ ಇಪ್ಪತ್ತ್ ಮೂರರಂದು ಆಟೋ ಸಂಘಟನೆಗಳ ಜೊತೆ ಸಭೆ ಕೂಡ ನಡೆಸಲಾಯಿತು. ಈ ಆಟೋ ಸಂಘಟನೆಗಳು ಆಫೀಸರ್ ಜೊತೆ ಸಾರಿಗೆ ಇಲಾಖೆ ಸಭೆ, ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಸಭೆ. ಆ ಸಭೆ ಬಳಿಕ ಆಟೋ ದರ ಏರಿಕೆ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ, ಮುಟ್ಟೋದಕ್ಕೆ, ಹೋದಕ್ಕೆ, ಬಂದದಕ್ಕೆ, ತಿನ್ನೋದಕ್ಕೆ, ಕೂತ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಕೂಡ ತೆರಿಗೆಯನ್ನ ಕೊಡ್ಬೇಕಾಗತ್ತೆ. ಈಗ ಆಟೋದಲ್ಲಿ ಹೋದ್ರೆ ಮತ್ತೆ ಕಿಲೋಮೀಟರ್ಗೆ ಐದು ರೂಪಾಯಿ ಕೊಡ್ಬೇಕಾಗತ್ತೆ. ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ನನ್ನ ಹಿರಿಯ ಸಹೋದ್ಯೋಗಿ ದೀಪ್ತಿ ತೋಳ್ಪಾಡಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದೀಪ್ತಿ, ಸದ್ಯ ಕೂತ್ಕೊಂಡ್ರು ಟ್ಯಾಕ್ಸ್ ಕಟ್ಟಬೇಕು, ದರ ಏರಿಕೆ, ಇನ್ನೊಂದ್ ಕಡೆಯಲ್ಲಿ ನಿಂತ್ರೂ ಕಷ್ಟ, ಏನಾದ್ರೂ ಕುಡಿಯೋಕ್ ಹೋದ್ರೂ ಕಷ್ಟ, ತಿಂದ್ರು ಎಲ್ಲದಕ್ಕೂ ಕೂಡ ದರ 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 ಏರಿಕೆ ಬಿಸಿ. ಈಗ ಆಟೋದಲ್ಲಿ ಹೋದ್ರೆ ಮತ್ತೆ ಒಂದು ಕಿಲೋಮೀಟರ್ಗೆ ಐದು ರೂಪಾಯಿ ಜಾಸ್ತಿ ಅಂತೆ. ಲಗೇಜ್ಗೆ ಮತ್ತೇನಾದ್ರೂ ಸಪರೇಟ್ ಏನಾದ್ರೂ ಚಾರ್ಜಸ್ ಇದೆಯಾ? ಸದ್ಯ ಯಾವಾಗ ಇದು ಇಂಪ್ಲಿಮೆಂಟ್ ಆಗುತ್ತೆ, ಯಾವಾಗಿಂದ ಇದು ಶುರು ಆಗುತ್ತೆ, ಸದ್ಯ ಜನಸಾಮಾನ್ಯರಿಗೆ ಏನ್ ಹೇಳ್ತಿದ್ದಾರೆ?
ಆ, ನಿಕೇಶ್, ಬೆಲೆ ಏರಿಕೆಯ ಬಿಸಿಯಲ್ಲಿ ಜನಸಾಮಾನ್ಯರು ಇವತ್ತು ತತ್ತರಿಸಿ ಹೋಗಿದ್ದಾರೆ. ದಿನ ಬೆಳಗಾದ್ರೆ ಯಾವ ಬೆಲೆ ಏರಿಕೆ ಆಗುತ್ತೆ ಅನ್ನೋ ಒಂದು ಆತಂಕದಲ್ಲೇ ಪ್ರತಿದಿನ ಶುರು ಮಾಡುವಂತೆ ಆಗ್ತಾ ಇದೆ. ಪೆಟ್ರೋಲ್ ಡೀಸೆಲ್ ಬೆಲೆ ಒಂದ್ ಕಡೆ, ಅಡಿಗೆ ಎಣ್ಣೆದ ಬೆಲೆ ಒಂದ್ ಕಡೆ, ಅಕ್ಕಿ ಬೇಳೆ ಬೆಲೆ ಒಂದ್ ಕಡೆ, ನಂದಿನಿ ಆ ಹಾಲಿನ ದರ ಏರಿಕೆ ಬೆಲೆ ಒಂದ್ ಕಡೆ. ಇದರ ಮಧ್ಯದಲ್ಲೇ ಈಗ ಆಟೋ ದರವನ್ನ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಆಟೋ ಚಾಲಕರು ಸಾರಿಗೆ ಇಲಾಖೆಯ ಮುಂದೆ ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ. ಅಂದ್ರೆ ಕೋವಿಡ್ ನಂತರದಲ್ಲಿ ಯಾವುದೇ ರೀತಿಯಾಗಿ ನಾವು ಪರಿಷ್ಕರಣೆಯನ್ನ ಮಾಡ್ಲಿಲ್ಲ, ನಮ್ಮ ಜೀವನ ನಡಿಬೇಕಾದ್ರೆ ಆಟೋ ದರ ಪರಿಷ್ಕರಣೆ ಆಗ್ಬೇಕು ಅಂತ ಹೇಳಿ ಮನವಿ ಮಾಡಿರುವಂತಹ ಬೆನ್ನಲ್ಲೇ ಇದೀಗ ಸಾರಿಗೆ ಇಲಾಖೆಯಿಂದ ಈ ಒಂದು ಮೀಟಿಂಗ್ ಕರೀಲಾಗ್ತಾ ಇದೆ. ಆ ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಸಾರಿಗೆ ಪ್ರಾದೇಶಿಕರ ಆಯುಕ್ತರ ಸಮ್ಮುಖದಲ್ಲಿ ಈ ಒಂದು ಸಭೆ ನಡೀಲಿಕ್ಕಿದೆ. ಸಭೆಯಲ್ಲಿ ಚರ್ಚೆಗಳಾಗುತ್ತೆ, ಈ ಕಿಲೋಮೀಟರ್ಗೆ ಎಷ್ಟು ಮಾಡಬೇಕು ಅಂತ. ಈಗಾಗಲೇ ಆಟೋ ಚಾಲಕರು ಪ್ರತಿ ಕಿಲೋಮೀಟರ್ಗೆ ಐದು ರೂಪಾಯಿನ ಹೆಚ್ಚಳ ಮಾಡಿ ಅಂತ ಹೇಳಿ ಮನವಿಯನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಒಂದ್ ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಇದೆ, ಎರಡು ಕಿಲೋಮೀಟರ್ಗೆ ಮೂವತ್ತು ರೂಪಾಯಿಯಷ್ಟು ಚಾರ್ಜ್ ನ ತಗೊಳ್ಳಾಗ್ತಾ ಇದೆ. ಈಗ ಐದು ರೂಪಾಯಿಯನ್ನ ಪರಿಷ್ಕರಣೆ ಮಾಡಿ ಹೆಚ್ಚಳ ಮಾಡಿ ಅಂತ ಹೇಳಿ ಮನವಿಯನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಡಿಸೆಂಬರ್ ಇಪ್ಪತ್ತನೇ ಇಪ್ಪತ್ತ್ ಮೂರನೇ ತಾರೀಕು ಮೀಟಿಂಗ್ ನಡೆಯುತ್ತೆ. ಮೀಟಿಂಗ್ ನಲ್ಲಿ ಆರ್ ಟಿ ಒ ಅಧಿಕಾರಿಗಳಿರ್ತಾರೆ, ಅಳತೆ ಮಾಪನ ಅಧಿಕಾರಿಗಳಿರ್ತಾರೆ, ಗ್ರಾಹಕ ವೇದಿಕೆಯವರು ಇರ್ತಾರೆ, ಆ ಜೊತೆಗೆ ಆ ಬೇರೆ ಬೇರೆ ಇಲಾಖೆ ಅಂದ್ರೆ ಸಾರಿಗೆ ಇಲಾಖೆಯ ಆಯುಕ್ತರು, ಅಧಿಕಾರಿಗಳೆಲ್ಲ ಸೇರಿ ಈ ಒಂದು ಸಭೆಯಲ್ಲಿ ಚರ್ಚೆಯನ್ನ ಮಾಡೋ ಮೂಲಕ ಎಷ್ಟು ದರವನ್ನ ಹೆಚ್ಚಳ ಮಾಡಬಹುದು ಅಂತ ಹೇಳಿ ತೀರ್ಮಾನವನ್ನ ಮಾಡ್ತಾರೆ. ಅದಾದ ನಂತರ ಮಾರನೇ ದಿನ ಅಥವಾ ಮುಂದಿನ ಜನವರಿ ಒಂದನೇ ತಾರೀಕಿಂದ ಹೊಸ ದರ ಪರಿಷ್ಕರಣೆ ಆಗುವಂತಹ ಸಾಧ್ಯತೆ ಇದೆ. ಈಗ ಮೀಟರ್ ಮೇಲೆ ನಾವು ಮೂವತ್ತು ರೂಪಾಯಿ ಏನ್ ಕೊಡ್ತಾ ಇದೀವಿ, ಅದು ಮೂವತ್ತೈದು ರೂಪಾಯಿ ಆದ್ರೂ ಕೂಡ ಆಶ್ಚರ್ಯ ಇಲ್ಲ Nikesh.
Okay, thank you Deepti ನಿಮ್ಮೆಲ್ಲ ಮಾಹಿತಿಗೆ.
ಕೆಲಸ ಮಾಡಿಲ್ದೇ ಇರ್ಬೋದು. ಕೆಲವೊಂದಿಷ್ಟು ಜನ ಅಧಿಕಾರಿಗಳು ಈ ಎಂ ಎಲ್ ಎಗಳಿಗೋ ಅಥವಾ ಸಚಿವರಿಗೋ ಬಕೆಟ್ ಇಟ್ಕೊಂಡು ಕೂತ್ಕೊಂಡಿರ್ತಾರೆ, ಅಂತವ್ರನ್ನ ಕರ್ಕೊಂಡು ಬಂದಲ್ಲಿ ಹಾಕೋತಾರೆ, ಸರಿಯಾಗಿ ಕೆಲಸ ಮಾಡಲ್ಲ. ಸೊ ಆದ್ರೆ ಇದೇ ವರ್ಗಾವಣೆ ದಂಧೆ ಆಗ್ಬಿಡ್ತು, ಲಂಚ ತಕೊಂಡು ವರ್ಗಾವಣೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸಾಕಷ್ಟು ಚರ್ಚೆಗೆ ಗ್ರಾಸ ಆಯ್ತು. ಆದ್ರೆ ಇದಕ್ಕೆಲ್ಲ ಈಗ ಪುಲಿಸ್ ಸ್ಟಾಪ್ ಬೀಳುವಂತ ಸಂದರ್ಭ ಬಂದೇ ಬಿಡ್ತು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಇಂದ ವಿಜಯ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಜಯ್, ಈ ಹಿಂದೆ ಸಾಕಷ್ಟು ಚರ್ಚೆ ಆಯ್ತು, ಸಾಕಷ್ಟು ಸುದ್ದಿ ಆಯ್ತು. ಈ ವರ್ಗಾವಣೆ ಮಾಡೋದು ದುಡ್ಡು ತಕೊಳ್ಳೋದು, ವರ್ಗಾವಣೆ ಮಾಡೋದು ದುಡ್ಡು ತಕೊಳ್ಳೋದು, ತಮ್ಗಿಷ್ಟ ಬಂದವ್ರನ್ನ ಬೇರೆ ಬೇರೆ ಕಡೆ ಹಾಕೋದು, ಮತ್ತೆ ಇದಾಗೋದು. ಸೊ ಈಗ ಸಿಎಂ siddaramaiah ಒಂದು ಸುತ್ತೋಲೆಯನ್ನ ಹೊರಡಿಸಿ ಬಿಟ್ರು. ಸಿಎಂ ಅವರ ಗಮನಕ್ಕೆ ತಾರದೆ ಯಾವುದನ್ನು ಕೂಡ ವರ್ಗಾವಣೆ ಯಾರನ್ನು ಕೂಡ ಮಾಡುವಂಗಿಲ್ಲ ಅಂತ. ಸದ್ಯ ಇದು ಇಂಪ್ಲಿಮೆಂಟ್ ಆಗುತ್ತಾ ಅಥವಾ ಇದು ಒಂದು ಸುತ್ತೋಲೆಗೆ ಮಾತ್ರ ಸೀಮಿತ ಆಗಿರುತ್ತಾ ಅಂತ?
ನಿಕೇಶ್, ಮುಖ್ಯಮಂತ್ರಿ siddaramaiah ಅವರ ಸುತ್ತೋಲೆ ಅದೇ congress ನಲ್ಲಿ ಒಂದಷ್ಟು ಏನು ಕಂಟ್ರೋಲ್ ಮಾಡೋದಕ್ಕೆ ಈ ಒಂದು ಸುತ್ತೋಲೆ ಅಂತ. ಯಾಕಂತಂದ್ರೆ ವರ್ಗಾವಣೆ ವಿಚಾರ ಸಂಬಂಧಪಟ್ಟಂತೆ ಸಾಕಷ್ಟು ಕೂಡ ದೂರುಗಳು ಬರ್ತಾ ಇತ್ತು. ಜೊತೆಗೆ ಬಹಳ ಪ್ರಮುಖವಾಗಿ ಶಾಸಕರು, ಬಹುತೇಕ ಶಾಸಕರು ಕೂಡ ಸಿಎಂಗೆ ಈಗ ಸಂಬಂಧಪಟ್ಟಂತೆ ಒಂದಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಸಚಿವರು ತಾವು ಹೇಳಿದಂತ ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ತಾರೆ ಅನ್ನೋದು ಒಂದು ಭಾಗ. ಎರಡನೇದೀಗ ಸಾರ್ವತ್ರಿಕ ವರ್ಗಾವಣೆ ಮುಗಿದ ಹಿನ್ನೆಲೆಯಲ್ಲಿ ಈಗ ವರ್ಗಾವಣೆ ಸಂಬಂಧಪಟ್ಟಂತೆ ಏನಾದ್ರು ಕೂಡ ಆದ್ರೆ ಒಂದಷ್ಟು ದಂಧೆ ಆಗುವಂತ ಏನೋ ಒಂದು ಸಾಧ್ಯತೆ ಇರುವಂತದ್ದು. ಜೊತೆಗೆ ಬೇಕಾಬಿಟ್ಟಿ ಅಧಿಕಾರಿ ವರ್ಗಾವಣೆಗೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಈಗ ನೇರವಾಗಿ ಮುಖ್ಯಮಂತ್ರಿ siddaramaiah ಅವರು ಈಗ ಅಖಾಡಕ್ಕೆ ಧುಮುಕಿರುವಂತದ್ದು, siddaramaiah ಸುತ್ತೋಲೆ ಹೊರಡಿಸಿರುವಂತದ್ದು, ಯಾವುದೇ ಅಧಿಕಾರಿಗಳನ್ನು ಕೂಡ ನನ್ನ ಗಮನಕ್ಕೆ ಬಾರದೆ ಸುತ್ತ ಏನು ವರ್ಗಾವಣೆ ಮಾಡಬಾರ್ದು ಅಂತ. ಈ ಹಿನ್ನೆಲೆಯಲ್ಲಿ ಈಗ ಸಾಕಷ್ಟು ಮಹತ್ವ ಪಡ್ಕೊಂಡಿರುವಂತದ್ದು ನಿಕೇಶ್. ಮತ್ತೆ ಅಧಿಕಾರಿಗಳ ವರ್ಗಾವಣೆ ಸಂಬಂಧಪಟ್ಟ ಸಾಕಷ್ಟು ಅಸಮಾಧಾನ ಮತ್ತು ಒಂದಷ್ಟು ದೂರು ಬಂದ ಹಿನ್ನೆಲೆಯಲ್ಲಿ ಅದಕ್ಕೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿ siddaramaiah ಅವರು ಈ ನಿರ್ಧಾರವನ್ನು ಕೈಗೊಂಡಿರುವಂತದ್ದು Nikesh.
Okay okay thank you Vijay ನಿಮ್ಮೆಲ್ಲ ಮಾಹಿತಿಗೆ. ನಮಸ್ಕಾರ, ನೀವು ನೋಡ್ತಿದ್ರ republic kannada, ನಾನು ನಿಕೇಶ್ ಕೊಠಾರಿ. ಸಿಎಂ siddaramaiah ಸರ್ಕಾರ ಬಂದ ತಕ್ಷಣ ಒಂದಿಷ್ಟು ಶಾಸಕರು, ಸಚಿವರು ಸಾಕಷ್ಟು ಆರೋಪವನ್ನ ಮಾಡ್ತಾ ಇದ್ರು. ಸಾರ್ವಜನಿಕರ ವಲಯದಲ್ಲೂ ಕೂಡ ಕೇಳಿ ಬರ್ತಾ ಇರುವಂತ ಪ್ರಶ್ನೆ ಇದು, ವರ್ಗಾವಣೆ ದಂಧೆ ಆಗ್ತಾ ಇದೆ ಅಂತ. ಆದ್ರೆ ಈಗ ಇದೇ ವರ್ಗಾವಣೆ ದಂಧೆಗೆ siddaramaiah ಬ್ರೇಕ್ ಹಾಕಿದ್ದಾರೆ. ಸಿಎಂ ಅನುಮತಿ ಇಲ್ಲದೆ ಯಾರನ್ನು ಕೂಡ ವರ್ಗಾವಣೆ ಮಾಡುವಾಗಿಲ್ಲ, ಸಿಎಂ ಗಮನಕ್ಕೆ ಬಾರದೆ ಟ್ರಾನ್ಸ್ಫರ್ ಮಾಡಂಗಿಲ್ಲ. ವರ್ಗಾವಣೆ ಇನ್ ಕೇಸ್ ಏನಾದ್ರೂ ಮಾಡಿದ್ರೆ ಇಲಾಖೆ ಮುಖ್ಯಸ್ಥರು ಜವಾಬ್ದಾರಿ ಆಗಲಿದ್ದಾರೆ. ವರ್ಗಾವಣೆಗೆ ಬ್ರೇಕ್ ಹಾಕಿ ಸುತ್ತೋಲೆ ಹೊರಡಿಸಿದ್ದಾರೆ ಸಿಎಂ siddaramaiah. ಈ ಹಿಂದೆ ಯಾರಿಗಿಷ್ಟ ಇಲ್ವಾ, ಸಚಿವರು ಇರ್ಬೋದು ಅಥವಾ ಶಾಸಕರು, ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಬರುವಂತವರು ಇನ್ ಕೇಸ್ ಏನ್ ಸರಿಯಾಗಿ ಕೆಲಸ ಮಾಡಿಲ್ಲದೆ ಇರ್ಬೋದು. ಕೆಲವೊಂದಿಷ್ಟು ಜನ ಅಧಿಕಾರಿಗಳು ಈ ಎಂ ಎಲ್ ಎಗಳಿಗೋ ಅಥವಾ ಸಚಿವರಿಗೋ ಬಕೆಟ್ ಇಟ್ಕೊಂಡು ಕೂತ್ಕೊಂಡಿರ್ತಾರೆ, ಅಂತವ್ರನ್ನ ಕರ್ಕೊಂಡು ಬಂದಲ್ಲಿ ಹಾಕೋತಾರೆ, ಸರಿಯಾಗಿ ಕೆಲಸ ಮಾಡಲ್ಲ. ಸೊ ಆದ್ರೆ ಇದೇ ವರ್ಗಾವಣೆ ದಂಧೆ ಆಗ್ಬಿಡ್ತು, ಲಂಚ ತಕೊಂಡು ವರ್ಗಾವಣೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸಾಕಷ್ಟು ಚರ್ಚೆಗೆ ಗ್ರಾಸ ಆಯ್ತು. ಆದ್ರೆ ಇದಕ್ಕೆಲ್ಲ ಈಗ ಪುಲಿಸ್ ಸ್ಟಾಪ್ ಬೀಳುವಂತ ಸಂದರ್ಭ ಬಂದೇ ಬಿಡ್ತು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಇಂದ ವಿಜಯ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಜಯ್, ಈ ಹಿಂದೆ ಸಾಕಷ್ಟು ಚರ್ಚೆ ಆಯ್ತು, ಸಾಕಷ್ಟು ಸುದ್ದಿ ಆಯ್ತು. ಈ ವರ್ಗಾವಣೆ ಮಾಡೋದು ದುಡ್ಡು ತಕೊಳ್ಳೋದು, ವರ್ಗಾವಣೆ ಮಾಡೋದು ದುಡ್ಡು ತಕೊಳ್ಳೋದು, ತಮ್ಗೆ ಇಷ್ಟ ಬಂದವ್ರನ್ನ ಬೇರೆ ಬೇರೆ ಕಡೆ ಹಾಕೋದು, ಮತ್ತೆ ಇದಾಗೋದು. ಸೊ ಈಗ ಸಿಎಂ siddaramaiah ಒಂದು ಸುತ್ತೋಲೆಯನ್ನೇ ಹೊರಡಿಸಿ ಬಿಟ್ರು. ಸಿಎಂ ಅವರ ಗಮನಕ್ಕೆ ತಾರದೆ ಯಾವುದನ್ನು ಕೂಡ ವರ್ಗಾವಣೆ ಯಾರನ್ನು ಕೂಡ ಮಾಡುವಂಗಿಲ್ಲ ಅಂತ. ಸದ್ಯ ಇದು ಇಂಪ್ಲಿಮೆಂಟ್ ಆಗುತ್ತಾ ಅಥವಾ ಇದು ಒಂದು ಸುತ್ತೋಲೆಗೆ ಮಾತ್ರ ಸೀಮಿತ ಆಗಿರುತ್ತಾ ಅಂತ?
ನಿಕೇಶ್, ಮುಖ್ಯಮಂತ್ರಿ siddaramaiah ಅವರ ಸುತ್ತೋಲೆ ಅದೇ congress ಒಂದಷ್ಟು ಏನು ಕಂಟ್ರೋಲ್ ಮಾಡೋದಕ್ಕೆ ಈ ಒಂದು ಸುತ್ತೋಲೆ ಅಂತ. ಯಾಕಂತಂದ್ರೆ ವರ್ಗಾವಣೆ ವಿಚಾರ ಸಂಬಂಧಪಟ್ಟಂತೆ ಸಾಕಷ್ಟು ಕೂಡ ದೂರುಗಳು ಬರ್ತಾ ಇತ್ತು. ಜೊತೆಗೆ ಬಹಳ ಪ್ರಮುಖವಾಗಿ ಶಾಸಕರು, ಬಹುತೇಕ ಶಾಸಕರು ಕೂಡ ಸಿಎಂಗೆ ಈಗ ಸಂಬಂಧಪಟ್ಟಂತೆ ಒಂದಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಸಚಿವರು ತಾವು ಹೇಳಿದಂತಹ ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ತಾರೆ ಅನ್ನೋದು ಒಂದು ಭಾಗ. ಎರಡನೇದು, ಈಗ ಸಾರ್ವತ್ರಿಕ ವರ್ಗಾವಣೆ ಮುಗಿದ ಹಿನ್ನೆಲೆಯಲ್ಲಿ ಈಗ ವರ್ಗಾವಣೆ ಸಂಬಂಧಪಟ್ಟಂತೆ ಏನಾದ್ರು ಕೂಡ ಆದ್ರೆ ಒಂದಷ್ಟು ದಂಧೆ ಆಗುವಂತ ಸ್ವಲ್ಪ ಏನೋ ಒಂದು ಸಾಧ್ಯತೆ ಇರುವಂತದ್ದು. ಜೊತೆಗೆ ಬೇಕಾಬಿಟ್ಟಿ ಅಧಿಕಾರಿ ವರ್ಗಾವಣೆಗೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಈಗ ನೇರವಾಗಿ ಮುಖ್ಯಮಂತ್ರಿ siddaramaiah ಅವರು ಈಗ ಅಖಾಡಕ್ಕೆ ಧುಮುಕಿರುವಂತದ್ದು, siddaramaiah ಸುತ್ತೋಲೆ ಹೊರಡಿಸಿರುವಂತದ್ದು, ಯಾವುದೇ ಅಧಿಕಾರಿಗಳನ್ನು ಕೂಡ ನನ್ನ ಗಮನಕ್ಕೆ ಬಾರದೆ ಸುತ್ತ ಏನು ವರ್ಗಾವಣೆ ಮಾಡಬಾರ್ದು ಅಂತ. ಈ ಹಿನ್ನೆಲೆಯಲ್ಲಿ ಈಗ ಸಾಕಷ್ಟು ಮಹತ್ವ ಪಡ್ಕೊಂಡಿರುವಂತದ್ದು ನಿಕೇಶ್. ಮತ್ತೆ ಅಧಿಕಾರಿಗಳ ವರ್ಗಾವಣೆ ಸಂಬಂಧಪಟ್ಟ ಸಾಕಷ್ಟು ಅಸಮಾಧಾನ ಮತ್ತು ಒಂದಷ್ಟು ದೂರು ಬಂದ ಹಿನ್ನೆಲೆಯಲ್ಲಿ ಅದಕ್ಕೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿ siddaramaiah ಅವರು ಈ ನಿರ್ಧಾರವನ್ನು ಕೈಗೊಂಡಿರುವಂತದ್ದು Nikesh.
Okay okay thank you Vijay ನಿಮ್ಮೆಲ್ಲ ಮಾಹಿತಿಗೆ.